ನಮಸ್ಕಾರ ಪ್ರಿಯ ವೀಕ್ಷಕರೇ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಬೆಳಗಾವಿ ಜಿಲ್ಲೆಯ ಮಾರುತಿ ಗಲ್ಲಿಯ ಕಾಸ್ಬಾಗ್ನಲ್ಲಿ ವಿಶೇಷವಾಗಿ ಕೇದಾರನಾಥ ದೇವಾಲಯ ಮಾದರಿ ಕುರಿತು ಸುನೀಲ್ ಕೃಷ್ಣ ದೋತ್ರೆ ಇವರ ಮನೆಯಲ್ಲಿ ಆಗಸ್ಟ್ ಇಪ್ಪತ್ತೇಳರಂದು ವಿಶೇಷ ಅಲಂಕಾರ ಪೂಜೆಯೊಂದಿಗೆ ಗಣೇಶ ಉತ್ಸವ ಆಚರಣೆ ಮಾಡಲಾಯಿತು. ವರದಿ ನಿರಂಜನ್ ಶಿರೂರ್, A nine news, Belagavi. ಮಾರುತಿ ಗಲ್ಲಿಯ ಕಾಸ್ಬಾಗ್ನಲ್ಲಿ ವಿಶೇಷವಾಗಿ ಕೇದಾರನಾಥ ದೇವಾಲಯ ಮಾದರಿ ಕುರಿತು ಸುನೀಲ್ ಕೃಷ್ಣ ದೋತ್ರೆ ಇವರ ಮನೆಯಲ್ಲಿ ಆಗಸ್ಟ್ ಇಪ್ಪತ್ತೇಳರಂದು ವಿಶೇಷ ಅಲಂಕಾರ ಪೂಜೆಯೊಂದಿಗೆ ಗಣೇಶ ಉತ್ಸವ ಆಚರಣೆ ಮಾಡಲಾಯಿತು. ವರದಿ ನಿರಂಜನ್ ಶಿರೂರ್, A nine news, Belagavi. ಗಲ್ಲಿಯ ಕಾಸ್ಬಾಗ್ನಲ್ಲಿ ವಿಶೇಷವಾಗಿ ಕೇದಾರನಾಥ ದೇವಾಲಯ ಮಾದರಿ ಕುರಿತು ಸುನೀಲ್ ಕೃಷ್ಣ ದೋತ್ರೆ ಇವರ ಮನೆಯಲ್ಲಿ ಆಗಸ್ಟ್ ಇಪ್ಪತ್ತೇಳರಂದು ವಿಶೇಷ ಅಲಂಕಾರ ಪೂಜೆಯೊಂದಿಗೆ ಗಣೇಶ ಉತ್ಸವ ಆಚರಣೆ ಮಾಡಲಾಯಿತು. ವರದಿ ನಿರಂಜನ್ ಶಿರೂರ್, A nine news, Belagavi.